ಮತಕ್ಷೇತ್ರ, ಬುದ್ಧಿ ಜನರ ಮತಕ್ಷೇತ್ರ, ಶಾಂತಿಯುತವಾಗಿರ್ತಕ್ಕಂಥ ಮತಕ್ಷೇತ್ರ, ಒಳ್ಳೆಯ ಜನರಿಗೆ ಮಣಿ ಹಾಕುವಂತ ಮತಕ್ಷೇತ್ರ. ಆ ಒಂದು ನಿಟ್ಟಿನಲ್ಲಿ ಯಾರ್ಪೋ ದರ್ಪೋ ಗುಂಡಾಗಿರಿ, ಈಗ ಅದನ್ನು ಮಾಡ್ತೀನಿ, ರೊಕ್ಕ ಹರಿಸ್ತೀನಿ, ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ ಅಂತ ಜನರಿಗೆ ಈ ನಮ್ಮ ತಾಲೂಕಿನಲ್ಲಿ ಸ್ಥಾನ ಇಲ್ಲ ಅನ್ನೋದನ್ನ ಇವತ್ತು ಚುನಾವಣೆ ಸಹಿತ ಇವತ್ತು ದಿವಸ ಅವರಿಗೆ ಉತ್ತರ ಕೊಟ್ಟಿದ್ದೀನಿ.
ಸರ್, ಈಗ ತಾವು ಮುಂದಿನ ದಿನಗಳಲ್ಲಿ ಗೋಕಾಕ್ ಅಥವಾ ಅರಬಾವಿ ವಿಧಾನಸಭಾ ಕ್ಷೇತ್ರದಲ್ಲಿ ಓಡಾಡ್ತೀರಾ ಪಕ್ಷ ಸಂಘಟನೆಗಾಗಿ?
ಇವತ್ತು ಪಕ್ಷ ಅದನ್ನು ಸೂಚನೆ ಮಾಡಿದ್ರೆ ಅದ್ರ ಬಗ್ಗೆ ನಾವು ವಿಚಾರ ಮಾಡ್ತೀವಿ.
ಈ ಗೆಲುವು ಯಾರಿಗೆ ಸಮರ್ಪಣೆ ಸರ್?
ಇದು ನಾ ಇದೇ ಹೇಳಿದ್ನಲ್ಲ, ಈ ಒಂದು ಗೆಲುವು ನನ್ನ ತಾಲೂಕಿನ ಎಲ್ಲ ಮತದಾರರಿಗೆ, ಎಲ್ಲ ಜನತೆಗೆ, ನನ್ನ ದೇವರು ಜನತೆಗೆ, ಜೊತೆಗೆ ಈ ಗೆಲುವನ್ನ ನಾನು ಒಂದು ಸಹಕಾರಿ ಕ್ಷೇತ್ರವನ್ನ ಬಲಾಢ್ಯವಾಗಿ ಮಾಡುವಂತ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಜನ ಯಾರ ಕೈಯಾಗ ಕೊಟ್ಟರೆ ಸರಿ ಅನ್ನೋದನ್ನ ಇವತ್ತು ದಿವಸ ತೋರಿಸ್ಕೊಟ್ಟಿದ್ದಾರೆ ಮಾತನ್ನು ಹೇಳಲಿಕ್ಕೆ ಇಚ್ಛೆ
Thank you sir.
Tej Prabhu ನ್ಯೂಸ್ಗೆ ಸ್ವಾಗತ. ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಮಾಜಿ ಸಚಿವ ಎಬಿ ಪಾಟೀಲ್ ಇವರ ಬೆಂಬಲಿತ ಸ್ವಾಭಿಮಾನಿ ಸಹಕಾರ ಪೆನಲದ 15ಕ್ಕೆ 15 ಅಭ್ಯರ್ಥಿಗಳು ಭರ್ಜರಿ ಜಯಭೇರಿ ಸಾಧಿಸಿದ್ದಾರೆ. ನಮ್ಮ ತಾಲೂಕು ನಮ್ಮ ಹೆಮ್ಮೆ, ನಮ್ಮ ತಾಲೂಕು ನಮ್ಮನ್ನು ಉಳಿಸಿಕೊಟ್ಟಿದೆ ಎಂದು ಈ 15 ಅಭ್ಯರ್ಥಿಗಳು ಸಂದೇಶವನ್ನು ಸಾರಿರುತ್ತಾರೆ. ನೋಡೋಣ ಬನ್ನಿ, ದೃಶ್ಯ ಹೇಗೆ ಇದೆ.
ವಿನಯನ, ನಿಮ್ ತಂದೆಗೆ ಡಮ್ಮಿ ಅಂದಿದ್ರು ಸರ್ ವಿನಯನ.
ಅದಕ್ಕೆ ನಾ ಹೇಳ್ತೇನೆ ಚೇತನ್, now the people are, "Who's your daddy?" ಇವತ್ತಿನ ದಿವಸ
ಈ ಒಂದು ಚುನಾವಣೆ ಏನ್ ದಿಕ್ಸೂಚಿ ಏನ್ ತೋರಿಸ್ತದೆ?
ಅಲ್ಲ, ಈಗ ನೋಡಿ, ನಮ್ಮ ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನಕ್ಕೆ ಧಕ್ಕೆ ಕೊಡೋಕೆ ಯಾರು ಬಂದ್ರು ನಾವು ಎಲ್ಲರೂ ಕೂಡಿ ಅವ್ರನ್ನ ಎಲ್ಲಿ ಕಳಿಸ್ಬೇಕು ಕಳಿಸೋ ನಿರ್ಣಯ ಮಾಡಿ.
ದಾದಾ, ನೀವು ನಾಳೆ ಯಮಕನಮರಡಿಗೆ ಹೋಗಿ ಏನಾದ್ರು ಸತೀಶ್ ಜಾರಕಿಹೊಳಿ ವಿರುದ್ಧ ಪ್ರಚಾರ ಮಾಡ್ತೀರಾ, ಅವ್ರ ವಿರುದ್ಧ ಹೋರಾಟ ಮಾಡ್ತೀರಾ ಅಂತ?
ಜಾರಕಿಹೊಳಿ ಪ್ರಚಾರ ಮಾಡಕ್ಕೆ ಎಲ್ಲಿ ಬರ್ತದೆ? ಈ ಚುನಾವಣೆ ಮುಖಾಂತರ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲಾ ಆಗಲಿ, ನಮ್ಮ ಇಡೀ ರಾಜ್ಯಕ್ಕಾಗಲಿ ಒಂದು ಸೂಚನೆ ಕೊಟ್ಟಿದ್ದೀವಿ, ನಾವು ಯಾರಿಗೂ ಬಗ್ಗಲ್ಲ, ಯಾರಿಗೂ ನಿಲ್ಲಲ್ಲ ಅಂತ.
ಏ ಅಪ್ಪ, ಸುಮ್ಮನೆ ಸುಮ್ಮನೆ ಸಾ.
ಮಾನ್ಯ ಮಾಜಿ ಸಂಸದರ ಬಗ್ಗೆ ತಾವು ಕೇಳ್ತಾ ಇದ್ರಿ. ಅವರು ನಮ್ಮ ಕ್ಷೇತ್ರದಲ್ಲಿ ಎಂದೂ ಕಾಲಿಟ್ಟಿಲ್ಲ. ಏನೋ ಅಪಪ್ರಚಾರ ಮಾಡಿ ಏನೋ ಗೆಲ್ಬೇಕಂತ ವಿಚಾರ ಮಾಡಿದ್ರು. ಇನ್ನು ಮುಂದಿನ ಬಾರಿ ನಾನೇ ನಿಪ್ಪಾಣಿಗೆ ಹೋಗಿ ನೋಡ್ತೇನೆ ಅವ್ರನ್ನ.